ನಮಸ್ತೆ ರೈತ ಬಾಂಧವರೇ, ನಾನು ಮೋಹನ್ ಮಾತಾಡ್ತಿರೋದು Shri Kalleshwara coir industry organic manures Katingere. ನಿಮ್ಮ ಕೃಷಿಗೆ ನಮ್ಮ ಆವಿಷ್ಕಾರ. ನಮ್ಮ ಫ್ಯಾಕ್ಟ್ರಿಯಿಂದ ಎಲ್ಲ ಕಡೆ ಕರ್ನಾಟಕದ ಎಲ್ಲ ಭಾಗಗಳಿಗೂ ಕೂಡ ಬೇವಿನ ಪುಡಿ ಹಾಗೂ ಸಾವಯವ ಗೊಬ್ಬರ ತುಂಬ ರೈತರೆಲ್ಲ ಕೂಡ ಬಂದು ಏನು ಮಾಡ್ತಾರೆ, ತಗೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಒಳಗಡೆ ನಮ್ಮ ಇಲ್ಲೇ ಫ್ಯಾಕ್ಟ್ರಿಯ ನಿಯರ್ ಆಗಿರುವ ಚೌಳಿ ಹಿರಿಯೂರು ಆ ಒಂದು ಪ್ಲೇಸಿಂದ ರೈತರು ಬಂದು ನಮ್ಮ ಫ್ಯಾಕ್ಟ್ರಿಯಿಂದ ಬೇವಿನ ಪುಡಿ ಮತ್ತು ಸಾವಯವ ಗೊಬ್ಬರ ತಗೊಂಡೋಗಿದ್ರು. ಅವರಿಂದಲೇ ಕೇಳುವ, ವರ್ಷದಿಂದ ಆಗ್ತಿದ್ದಾರೆ, ಅದರಿಂದ ಏನೆಲ್ಲ ಅವರಿಗೆ ಲಾಭಗಳು ಆಗಿದೆ ಅಂತ ಬಿಟ್ಟು ಅವರ ಬಾಯಿನೆಲ್ಲ ಕೇಳುವ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಕಿರಣ್ ಕುಮಾರ್ ಅಂದ್ಬಿಟ್ಟು.
ಸರ್
ಇದನ್ನು ನಾವು ಮೂರು ವರ್ಷದಿಂದ ತೊಗೊಂಬಂದು ನಿಮ್ಮದನ್ನ ಬೇವಿನ ಪುಡಿನೂ ಇದು ಹಾಕ್ತಾಯಿದ್ದೀವಿ.
ಹಾಂ ಸರ್.
ಅಲ್ಲಿಂದ ಇತ್ತೀಚೆಗೆ ಕಂಪ್ಲೀಟ್ ಇದೇನೇ ಚೇಂಜ್ ಆಗ್ಬಿಟ್ಟಿದೆ ಎಲ್ಲ ಗಿಡಗಳು.
ಹಾಂ ಸರ್.
ಮುಂಚೆ ಇದಕ್ಕೂ ಈಗಲೂ ಹೋಲ್ಸ್ಕೊಂಡ್ರೆ ಭಾಳ ಇಳುವರಿ ಬರ್ತಿದೆ.
ಹಾಂ ಸರ್,
ಅದರಲ್ಲೂ ಈ ವರ್ಷ ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಅದನ್ನೇ ನಾನು ಕೆಲವೆಲ್ಲ ಇದೇ ಥರ ಬ ಅಕ್ಕಪಕ್ಕ ರೈತರುಗಳಿಗೆ ಹೇಳ್ತಾ ಇದ್ದೀನಿ, ಅಲ್ಲೇ ತೊಗೊಂಬಂದು ಹಾಕ್ತಾಯಿದ್ದೀವಿ, ನೀವು ತೊಗೊಂಬನ್ನಿ, ಭಾಳ ಇಳುವರಿ ಪರವಾಗಿಲ್ಲ, ನನಗೆ ಕಾಣಂಗೆ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ತಾ ಇದ್ದೀನಿ.
ಹಾಂ ಸರ್. ಎಸ್ ಸರ್. ಓಕೆ
ಚೆನ್ನಾಗಿದೆ. ನನಗೇನೋ ಬಾಳೆನೂ ಆಗಲಿ ಅಡಿಕೆಗೆ ಆಗಲಿ, ಈಗ ಮೆಣಸು ಬೇರೆ ಹಾಕಿದ್ದೀನಿ, ಅದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ.
ಆಗ್ತಿದ್ರೆ ಓಕೆ.
ಅದನ್ನು ಚೆನ್ನಾಗಿ ಇಳುವರಿ ಬರ್ತಾಯಿದೆ ಅಂತ ಕಾಣಿಸುತ್ತೆ.
ಹಾಂ ಸರ್.
ಇದೇ ಥರ ನೀವು ಎಲ್ಲ ರೈತರುಗಳು ನೋಡಿದವರು ಬಂದು ತೊಗೊಂಡು ಬನ್ನಿ ಅದನ್ನು.
ಹಾಂ ಸರ್.
ಚೆನ್ನಾಗಿದೆ, ಭಾಳ ಚೆನ್ನಾಗಿ.
ಓಕೆ ಸರ್. ಎಷ್ಟು ಆಗ್ತಿದೆ ಸರ್ ಒಂದು ಮರಕ್ಕೆ? ಎಷ್ಟು ಹಾಕ್ತಿದ್ದೀರಾ ಬೇವಿನ ಪುಡಿ ಎಲ್ಲ ಕೂಡ ಇವಾಗ ನೀವು?
ನಾವೀಗ ಅರ್ಧ ಒಂದೊಂದು ಕೆ ಜಿ ಹಾಕ್ತಾಯಿದ್ದೀವಿ ಇದಕ್ಕೆ, ಬ ಒಂದು ಕೆ ಜಿ ಬ ಹಾಕ್ತಾಯಿದ್ದೀವಿ.
ಒಂದು ಕೆ ಜಿ ಬೇವಿನ ಪುಡಿ ಹಾಕ್ತಿದ್ದೀರಾ ಸರ್? ಆರ್ಗ್ಯಾನಿಕ್ ಮ್ಯಾನ್ಯೂರ್ ನಮ್ದು ಅರೇಕಾ ಕಿಂಗಿನ ಎಷ್ಟು ಹಾಕ್ತಿದ್ದೀರಾ ಸರ್?
ಅದು ಅಷ್ಟೇ, ಅದು ಆ ಕಡೆ ಈ ಕಡೆ ಏನೋ ಇನ್ನೂರು ಇನ್ನೂರು ಗ್ರಾಮು ಈ ಥರ ಹಾಕ್ತಾಯಿದ್ದೀವಿ ನಾವು.
ಓಕೆ, ಹಾಕ್ತಿದ್ದೀರಾ ಸರ್ ಇವಾಗ?
ಚೆನ್ನಾಗಿ ಇಳುವರಿ ಬರ್ತಾಯಿದೆ.
ಚೆನ್ನಾಗಿ ಇಳುವರಿ ಆಗ್ತಿದೆ ನಿಮ್ಗೆ ಇವಾಗ.
ಹ್ಞೂ ಜೂನ್ ತಿಂಗಳು ಒಳಗಡೆ ಮೇ ಎಂಡಿಗಂತೂ ಮುಗಿಸ್ತೀವಿ. ಅದು ಬಿಟ್ಟರೆ ನೆಕ್ಸ್ಟು ಡಿಸೆಂಬರ್ ಎಂಡ್ ಒಳಗಡೆ ಅಂತೂ ಮುಗಿಸ್ತೀವಿ.
ಮುಗಿಸ್ತೀರಾ? ಹಾಂ,
ವರ್ಷಕ್ಕೆ ಎರಡು ಸ ಎರಡು ಟೈಮ್.
ವರ್ಷಕ್ಕೆ ಎರಡು ಟೈಮ್ ಮಾಡ್ಕೊತೀರಾ. ತುಂಬ ಧನ್ಯವಾದಗಳು ಸರ್.
ಹ್ಞೂ ಆಯಿತು, ಧನ್ಯವಾದ.
ನೋಡಿದ್ರೆ ಫ್ರೆಂಡ್ಸ್, ಆಲ್ರೆಡಿ ನೀವೆಲ್ಲ ಕೂಡ ಇವಾಗ ನೀವು ಕೂಡ ನಿಮ್ಮ ಹೊಲಗಳಿಗೆ ಬೇವಿನ ಪುಡಿ ಹಾಗೂ ಆರ್ಗ್ಯಾನಿಕ್ ಮ್ಯಾನ್ಯೂರ್ ನಮ್ಮದು ಅರೇಕಾ ಕಿಂಗ್ ಸ್ಪೆಷಲ್ ಅದನ್ನು ಯೂಸ್ ಮಾಡಿ ಅತಿ ಹೆಚ್ಚು ಇಳುವರಿ ಪಡ್ಕೊಳ್ಳಿ.